ಇಲ್ಲಿ ಮಿಶ್ರ ಪ್ರತಿಕ್ರಿಯೆ ಬರ್ತಾ ಇದೆ. ನಾನು ನಮ್ಮ ಸೋಲೂರು ಹೋಬಳಿಯನ್ನು ನಮ್ಮೆಲ್ಲ ಉಳಿಸ್ಕೋಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ. ಪ್ರಯತ್ನ ಮಾಡಿದಾಗ ಸಾರ್ವಜನಿಕರಿಂದ ಅದಕ್ಕೆ ಸ್ಪಂದನೆ ಸಿಕ್ಕಲಿಲ್ಲ ನನಗೆ. ನೋಡಿ, ಈಗ ನಮಗೆ ರಾಮನಗರ ಆದರೆ ಸುಮಾರು ಮುಕ್ಕಾಲು ಗಂಟೆಯಲ್ಲಿ ರಾಮನಗರಕ್ಕೆ ಹೋಗ್ಬೋದು ನಮ್ಮ ಸೋಲೂರಿನ ಜನ. ಅಲ್ಲಿಗೆ ಹೋಗಬೇಕು ದೇವನಹಳ್ಳಿಗೆ ಅಂತಂದರೆ, ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು ಅಂತಂದರೆ ಅವರಿಗೆ 1-1.5 ಗಂಟೆ ಆಗ್ತದೆ.
ಮೂರು ಟೋಲ್ ಕಟ್ಟಬೇಕು.
ಅದರಿಂದ ಕೆಲವು ರಿಯಲ್ ಎಸ್ಟೇಟ್ ಮಾಡೋದು ಶ್ರೀಮಂತರಿಗೆ ಅನುಕೂಲ ಆಗ್ಬೋದು, ನಿಜವಾದಂಥ ರೈತಾಪಿ ಕುಟುಂಬಕ್ಕೆ ಅದರಿಂದ ತೊಂದರೆ ಆಗ್ತದೆ. ಇದನ್ನು ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಲಿಕ್ಕೆ ನೀವುಗಳು ಹೋಗಿ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕೇ ವಿನಃ ಇದು ನನ್ನಿಂದ ಸಾಧ್ಯ ಇಲ್ಲ. ನಾನು ಯಾರು ಕೂಡ ನನಗೆ ಸಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಸುಮ್ಮನೆ ಅದೇ ನೀವು ಮಾಡ್ಕೊಳ್ಳಿ ಅಂತೇಳಿ.
ಕ್ಷೇತ್ರ ಮರು ವಿಂಗಡಣೆ ಆಗೋ ಟೈಮಲ್ಲಿ ಸೋಲೂರು ಹೋಬ್ಳಿ ಏನಾರು ಕೈ ಬಿಟ್ರೆ ಸರ್, ಒಂದ್ ನಿಮಿಷ, SC ಜನಸಂಖ್ಯೆ ಕಡಿಮೆ ಆಗತ್ತೆ ಅಂತ
ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನಗೆ ಉದ್ದೇಶ ಆಗಬೇಕಾಗಿರ್ತಕ್ಕಂಥದ್ದು ಆಡಳಿತ ದೃಷ್ಟಿಯಿಂದ. ಯಾವ್ದು ಎಲ್ಲಿ ಸೇರಿ ಏನು ಮಾಡಿದ್ರು ಯಾರ್ಯಾರ ಹಣೆ ಬರ ಯಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೇಲಿ ಏನು ಮಾಡೋದು ಅದೇ ಆಗೋದು. ನಮ್ಮ ಉದ್ದೇಶ ಶೈಕ್ಷಣಿಕವಾಗಿ ಮತ್ತು ಆಡಳಿತ ವಿಚಾರದಲ್ಲಿ ತೊಂದರೆ ಆಗ್ತದೆ ಅಂತಕ್ಕಂಥ ಉದ್ದೇಶ ನಾನು ಹೇಳಿದ್ದು. ನನಗೆ ಯಾರು ಸಾಕಷ್ಟು ಬೆಂಬಲವನ್ನು ಯಾರು ಕೊಡಲಿಲ್ಲ, ಅದರಿಂದ ನಾನು ಸುಮ್ಮನಾದೆ.
ನೀವು ಸರ್ಕಾರದ ಮೇಲೆ ಒತ್ತಡ ಹಾಕ್ಬೋದಲ್ಲ,
ನಾನೇ ಯಾಕೆ ಹಾಕ್ಲಿ? ಸಾರ್ವಜನಿಕರ ಸೋಲೂರು ಹೋಬಳಿ ಇದುವರೆಗೂ ಕೂಡ ನನ್ನ ವ್ಯಾಪ್ತಿಗೆ ಬಂದಿರಲಿಲ್ಲ, ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬಂದಿರಲಿಲ್ಲ.
ನೀವು ಚರ್ಚೆ ತರ್ಲಿಬೇಕು
ಸೋಲೂರು ಹೋಬಳಿ ನಾಡಿ ಮಿಡಿತನೂ ಕೂಡ ನನಗೆ ಗೊತ್ತಿಲ್ಲ, ಜನಗಳ ನಾಡಿ ಮಿಡಿತ. ಅವರು ನಾವು ಮಾಡಬೇಕು ಅಂತ ಹೋದಾಗ ಅವರೆಲ್ಲ ಪಕ್ಷದವರು ಸೇರಿ BJP MP ಅವರು ಕೂಡ ಹಂಗೆ ಹೇಳ್ತಾರೆ, ನಮ್ಮ MLA ಅವರು ಹೇಳಿದಾಗ ಸಾರ್ವಜನಿಕರಿಂದ ನನಗೆ ನಾನು ಸಪೋರ್ಟ್ ಬರಲ್ಲ ನನಗೆ, ಅದರಿಂದ ನಾನು ಸುಮ್ಮನಾದೆ.
ಆದ್ರೂ ಮತ್ತೇನಾದ್ರು ನೀವೇ ಪ್ರಯತ್ನ ಮಾಡ್ತೀರಾ ಸರ್ ಏನಾದ್ರು?
ಇಲ್ಲ, ನಾನು ಪ್ರಯತ್ನ ಮಾಡಲ್ಲ, ಸಾರ್ವಜನಿಕರು ಹೋಗಿ ಮನವಿಯನ್ನು ಕೊಡ್ಬೇಕು. ಈಗ ನೋಡಿ, ವಕೀಲರು ಕೂಡ ಬಂದಿದ್ರು, ವಕೀಲರ ಸಂಘದವರು ಕೂಡ ಬಂದಿದ್ರು, ನಮಗೂ ತೊಂದರೆ ಆಗ್ತದೆ ಅಂದ್ರು. ಅವರೆಲ್ಲರೂ ಕೂಡ ಆವಾಗ ಆ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ರೆ ಬಹುಶಃ ಇದು ಆಗ್ತಿರ್ಲಿಲ್ಲ. ಈಗ ಧ್ವನಿ ಎತ್ತದ್ರಿಂದ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ, ಇನ್ನೂ ಫೈನಲ್ ಆಗಿಲ್ಲ.
ಸರ್, ಈಗ ನೀವು
ಅದು ಸಾಧಕ ಬಾಧಕ ನೀವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ಅವ್ರವ್ರ
ಸರ್. ಇವಾಗ ಆ ಕ್ಷೇತ್ರ ಹೋದ್ರೆ
ಸರ್, ಈಗ ನೀವು ಸಹಕಾರ ಕೊಡ್ತೀರಾ ಸರ್
ಮೆಮೊರಂಡಮ್
ಈಗ ನೀವೇನು ಸಹಕಾರ ಕೊಡ್ತೀರಿ?
ಅವ್ರಿಗೆ? ನೀವು ಸಹಕಾರ ಕೊಡ್ತೀರಾ ಸರ್? ಒಕ್ಕಲಿಗರು ಯಾರಿಗಾಗಲಿ ವಕೀಲರಿಗೆ ಕೊಡ್ತಾ ಇದ್ದಾರೆ, ಮತ್ತೆ ನಾಗರಿಕರು ಕೊಡ್ತಾ ಇದ್ದಾರೆ, ಅವರಿಂದ ನೀವು ಇರ್ತೀರಾ ಸರ್ ಅಂತ ಸರ್?
ನನ್ನಿಂದ ಅವ್ರು ಇರ್ಲಿಲ್ವಲ್ಲ, ನಾನೇನ್ ಮಾಡ್ಲಿ ಹೇಳಿ? ನಾನು ಹೋದಾಗ
ಅಲ್ಲ, ಈಗ ಸರ್, ಈಗ
ಈಗ
ಈಗ ನೀವು ಕೈ ಜೋಡಿಸ್ತೀರಾ
ಈಗ
ನೀವೇನ್ ಮಾಡ್ತೀರ
ಸರ್ ಅಂತ
ಇರ್ತೀರಾ ಸರ್?
ಈಗ ನಂದೇನಿಲ್ಲ, ನನಗೂ ಕೂಡ ಸೋಲೂರು ಹೋಬಳಿ ಮೇಲೆ ಬಹಳಷ್ಟು ಪ್ರೀತಿ, ಗೌರವ, ವಿಶ್ವಾಸ ಇರ್ತಕ್ಕಂಥ ಹೋಬಳಿ ಅದು. ಅದನ್ನ ನಮ್ಮ ಜೊತೆಲಿ ಇಟ್ಕೋಬೇಕು ಅಂತಕ್ಕಂಥದ್ದು ನನಗೂ ಕೂಡ ಬಹಳ ಆಸೆ ಇತ್ತು.
ಸರ್
ಆದರೆ ಅನಿವಾರ್ಯ ಪರಿಸ್ಥಿತಿ, ಯಾರು ಕೂಡ ನನಗೆ ಸಹಕಾರ ಕೊಡದಿದ್ದಾಗ ನಾನು ಹಿನ್ನಡೆ ಆಗ್ಬೇಕಾದಂಥ ಪರಿಸ್ಥಿತಿ.
ಸರ್ ಕಳೆದ 8 ತಿಂಗಳಿಂದ ಸಾಕಷ್ಟು ಆಸಕ್ತಿ ಹೊಂದಿದ್ದೀರಾ, ಈಗ ಯಾಕೆ ಸರ್ ನಿರಾಸಕ್ತಿ?
ಕೂಗ್ಬಿಟ್ಟಿದ್ದೀರಾ ಯಾಕೆ ಅಂತ
ನಾನು ಹೇಳಿಲ್ವಾ, ಸಾರ್ವಜನಿಕರ ಸಹಕಾರ ಮುಖ್ಯ ಅಲ್ವಾ, ಅವ್ರ ಅಭಿಪ್ರಾಯ ಮುಖ್ಯ. ಅವ್ರ್ಯಾರು ಕೂಡ ನನಗೆ ಧ್ವನಿಗೂಡಿಸ್ಲಿಲ್ವಲ್ಲ, ಅದಕ್ಕೆ ನಾನು ಸುಮ್ಮನಾದೆ.
ಸರ್?
ಸರ್, ಈಗ ಹೋಬ್ಳಿ ಬಿಟ್ಟಿದೆಯಲ್ಲ, ಬೇರೆ ನಮ್ಗೆ ಯಾವ್ದು ಸೇರತ್ತೆ ಹೋಬ್ಳಿ?
ಸಾರ್ವಜನಿಕ
ಯಾವುದು ಸೇರಿಸೋ ಅವಶ್ಯಕತೆ ಇಲ್ಲ.
ಈಗ ನಮ್ ನಮ್
ಮತ್ತೆ
ಚಿಕ್ಕವಾದಂಥ ಚೊಕ್ಕವಾದಂಥ ತಾಲೂಕನ್ನ ಉತ್ತಮವಾದಂಥ ಆಡಳಿತ ಕೊಡ್ಲಿಕ್ಕೆ ತಯಾರು ಮಾಡ್ತೀವಿ.
ಜನಸಂಖ್ಯೆ ಆಧಾರ ಕಡಿಮೆ ಆಗತ್ತಲ್ಲ ಸರ್, ಜನಸಂಖ್ಯೆ
ಈಗ ನಮ್ಮ ತಾಲೂಕಿನ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಸರ್.
ಜನಸಂಖ್ಯೆ ಎರಡು ಹೋಬಳಿ ಇದ್ರು ತಾಲೂಕು ಇರ್ತದೆ, ಏನು ಸಮಸ್ಯೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್, ಭೌಗೋಳಿಕವಾಗಿ ಕಡಿಮೆ ಆಗುತ್ತೆ ಸರ್.
ಚಿಕ್ಕ ಚೊಕ್ಕ ತಾಲೂಕನ್ನ ಸಮಗ್ರವಾದಂಥ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಒಳ್ಳೆ ಅವಕಾಶ ಇದೆ, ಮಾಡೋಣ.
ಸರ್, ಒಳ್ಳೆ ರೆವಿನ್ಯೂ ಬರ್ತಾ ಇದೆ, ಕ್ಷೇತ್ರ ಹೋಯ್ತಲ್ಲ ಸರ್, ರೆವಿನ್ಯೂ ಬರ್ತಾ ಇದೆ,
ಸರ್, ನೀವು ಪರೋಕ್ಷವಾಗಿ ಸಹಕಾರ ಕೊಟ್ಟಂಗೆ
ರೆವಿನ್ಯೂ ಕ್ಷೇತ್ರ
ಹೋಬ್ಳಿ
ಆಯ್ತು ಸರ್ ಅವ್ರಿಗೆ.
ರೆವಿನ್ಯೂ ನಮಗೇನು ಗೊತ್ತಿರಲ್ಲ, ಸರ್ಕಾರಕ್ಕೆ ಗೊತ್ತಿದ್ರೆ ರೆವಿನ್ಯೂ ಅದು.
ರೆವಿನ್ಯೂ ಬರ್ತದೆ.
ಈಗಲೂ ಸರ್ಕಾರದ ರೆವಿನ್ಯೂ ಬಂದೇ ಬರ್ತದೆ.
ಸರ್,
ಸರ್,
ಅಂದ್ರೆ ರೆವಿನ್ಯೂ ನೆಲಮಂಗಲಕ್ಕೆ ಹೋಗುತ್ತಲ್ಲ ಅದು.
ಈಗ
ಏನ್ ನೆಲಮಂಗಲಕ್ಕೆ ಹೋಗಲ್ಲ, ಅದು ಸರ್ಕಾರದ ಖಜಾನೆಗೆ ಹೋಗೋದು.
ಸರ್, ಇವೆಲ್ಲ ನೋಡೋದು ಪರೋಕ್ಷವಾಗಿ ನೀವೇ ಬೆಂಬಲ ಕೊಟ್ಟಂತಿದೆ ಸರ್, ಪರೋಕ್ಷವಾಗಿ ನೀವೇ ಬೆಂಬಲ ಕೊಟ್ಟಂತೆ ಅಂತ.
ನನಗೆ ಬೆಂಬಲ ಸಿಗದೆ ಇದ್ದಾಗ ನಾನು ಸುಮ್ಮನಿರ್ಬೇಕಾದಂತ ಪರಿಸ್ಥಿತಿ ಬಂತು.
ಈಗ ಮಾಗಡಿ ತಾಲೂಕು 11 ಕಿಲೋಮೀಟರ್ ಸಮೀಪ ಸೋಲೂರು.
ನೀವು ಮಾಧ್ಯಮದವರು ಸಹಕಾರ ಕೊಡ್ಲಿಲ್ಲ ನನಗೆ.
ನಾವು ಸಹಕಾರ ಕೊಟ್ಟಿದ್ದೀವಿ ಸರ್.
ನೀವು ಧ್ವನಿ ಎತ್ತಲಿಲ್ಲ, ನೀವು ಪ್ರತಿಭಟನೆ ಮಾಡಲಿಲ್ಲ.
ನಾವು ನಾವು
ನೀವು ಮಾಧ್ಯಮದವರು ಸಹ ನನಗೆ ಯಾರೂ ಸಹಕಾರ ಕೊಡ್ಲಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ.
ಪುಟಗಟ್ಟಲೆ ನಾವು ಬರೆದ್ವಲ್ಲ.
ಕ್ಷೇತ್ರ ಜನತೆ ನೀವು ಪರವಾಗಿದ್ದೀವಿ ಸರ್.
ಬರೆಯೋದ್ರಿಂದ ಪ್ರಯೋಜನ ಇಲ್ಲ. ಪ್ರತಿಭಟನೆ ಅಂತಕ್ಕಂಥದ್ದು
ನಾವು ಹೋರಾಟಕ್ಕೆಲ್ಲ ಸಿದ್ಧವಾಗೇ ಇದ್ದೀವಿ ಸರ್.
ಬರೀ ಎಲ್ಲ ಬರ್ಕೊಂಡು ಓದ್ಕೊಂಡು ಕೂತ್ಕೊಂಡ್ರೆ ಪ್ರತಿಭಟನೆ ಆಗಲ್ಲ ಅದು.
ಇದೆಲ್ಲ ಒಂದ್ ಕಡೆ ದೆಹಲಿಯಿಂದ ದೇವಗಿರಿ, ದೇವಗಿರಿಯಿಂದ ದೆಹಲಿ ತರ ಮುಂದೆ ಆಗಲ್ವಾ ಸರ್ ಇದು?
ಆಗ್ಬೋದು, ನಾನು ಇಲ್ಲ ಅಂತ ಹೇಳಿ ಅಲ್ಲ ಕಳ್ಸಿಲ್ಲ.
ಸರ್, ಸರ್, ಒಂದು ನಿಮಿಷ. ಸೋಲೂರು ಅಂತ ಹೋಬಳಿ ಅಂತಹ 100 ಹೋಬಳಿಗಳು ಇಡೀ ರಾಜ್ಯದಲ್ಲಿದೆ. ಇದೊಂದೇ ಹೋಬಳಿನ ಏಕಾಏಕಿ ಈ ತರ ಮಾಡೋದ್ರ ಹಿನ್ನೆಲೆ ಏನು ಸರ್ ಇದು?
ಅದು ನೀವು ಸರ್ಕಾರ ಕೇಳ್ಬೇಕು.
ಈಗ ಸರ್, ಈಗ EVM ಬಿಟ್ಟು ತಿರ್ಗಾ ಮತ್ತೆ ಬ್ಯಾಲೆಟ್ ಪೇಪರ್ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ನಾನು ಅದನ್ನ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ತಯಾರಿಲ್ಲ.
ಸರ್, EVMಗೆ ಗುಡ್ ಬೈ.
ಸರ್ಕಾರದ ತೀರ್ಮಾನ ವ್ಯತಿರಿಕ್ತವಾಗಿ ಮಾತಾಡ್ಲಿಕ್ಕೆ ನಾನು
Okay, thank you sir.